ಆಸೀಸ್ ಬೌಲಿಂಗ್ಗೆ team ಇಂಡಿಯಾ ಧೂಳಿಪಟ, ನೂರ ಎಂಬತ್ತೈದು ರನ್ಗೆ ಆಲ್ಔಟ್. ಆಸ್ಟ್ರೇಲಿಯಾ ವಿರುದ್ಧ ನಡೆಯುತ್ತಿರುವ ಐದನೇ ಹಾಗೂ ಅಂತಿಮ ಟೆಸ್ಟ್ನಲ್ಲಿ team ಇಂಡಿಯಾ ಬ್ಯಾಟ್ಸ್ಮನ್ಗಳು ಕಳಪೆ ಪ್ರದರ್ಶನ ತೋರಿದ್ದಾರೆ. ಆಸೀಸ್ ಬೌಲರ್ಗಳ ಮಾರಕ ದಾಳಿಗೆ ತತ್ತರಿಸಿ ಕೇವಲ ನೂರ ಎಂಬತ್ತೈದು ರನ್ಗಳಿಗೆ ಭಾರತ ತಂಡವು ಸರ್ವಪತನ ಕಂಡಿದೆ. team ಇಂಡಿಯಾ ಪರ ಬ್ಯಾಟಿಂಗ್ ಆರಂಭಿಸಿದ ಯಶಸ್ವಿ ಜೈಸ್ವಾಲ್ ಕೇವಲ ಹತ್ತು ರನ್ ಗಳಿಸಿ ಔಟ್ ಆದರೆ ಕರ್ನಾಟಕದ ಕೆಎಲ್ ರಾಹುಲ್ ಕೊಡುಗೆ ಕೇವಲ ನಾಲ್ಕು ರನ್. ಶುಭಮನ್ ಗಿಲ್ ಇಪ್ಪತ್ತು ಹಾಗೂ ವಿರಾಟ್ ಕೊಹ್ಲಿ ಹದಿನೇಳು ರನ್ ಗಳಿಸಿ ಮತ್ತೆ ವೈಫಲ್ಯ ಅನುಭವಿಸಿದರು. ರಿಷಬ್ ಪಂತ್ ಮಾತ್ರ ನಲವತ್ತು ರನ್ ಗಳಿಸಿ ಉತ್ತಮ ಬ್ಯಾಟಿಂಗ್ ಮಾಡುತ್ತಿದ್ದರು. ಆದರೆ ಸ್ಕಾಟ್ ಬೋಲಾಂಡ್ ಬೌಲಿಂಗ್ನಲ್ಲಿ ಕ್ಯಾಚ್ ನೀಡಿ ಪೆವಿಲಿಯನ್ಗೆ ಮರಳಿದರು. ರವೀಂದ್ರ ಜಡೇಜಾ ಕೊಡುಗೆ ಕೇವಲ ಇಪ್ಪತ್ತಾರು ರನ್ ಮಾತ್ರ. ಕಳೆದ ಟೆಸ್ಟ್ನ ಪ್ರಥಮ ಇನ್ನಿಂಗ್ಸ್ನಲ್ಲಿ ಸೆಂಚುರಿ ಬಾರಿಸಿದ್ದ ನಿತೀಶ್ ಕುಮಾರ್ ರೆಡ್ಡಿ ಎದುರಿಸಿದ ಮೊದಲೇ ಬಾಲ್ನಲ್ಲಿಯೇ ಡಕೌಟ್ ಆದರು. ವಾಷಿಂಗ್ಟನ್ ಸುಂದರ್ ಹದಿನಾಲ್ಕು ರನ್ ಬಾರಿಸಿದರೆ ಪ್ರಸಿದ್ಧ ಕೃಷ್ಣ ಮೂರು ರನ್ ಗಳಿಸಿದರೆ ಮೊಹಮ್ಮದ್ ಸಿರಾಜ್ ಮೂರು ರನ್ ಗಳಿಸಿ ಔಟ್ ಆಗದೆ ಉಳಿದರು. ನಾಯಕ ಜಸ್ಪ್ರೀತ್ bumrah ಇಪ್ಪತ್ತೆರಡು ರನ್ ಬಾರಿಸಿ ಗಮನ ಸೆಳೆದರು. ಆಸ್ಟ್ರೇಲಿಯಾ ತಂಡದ ಪರ ಬೋಲಾಂಡ್ ನಾಲ್ಕು, ಮಿಚೆಲ್ ಸಾರ್ಟ್ಸ್, ಕಮಿನ್ಸ್ ಎರಡು, ಲಿಯಾನ್ ಒಂದು ವಿಕೆಟ್ ಪಡೆದರು. ಮ್ಯಾನ್ ರೋಹಿತ್ ಶರ್ಮಾಗೆ ಕೋಕ್ ನೀಡಲಾಗಿದ್ದು ಗೌತಮ್ ಗಂಭೀರ್ ಕೈ ಮೇಲುಗೈಯಾಗಿದೆ. ಇನ್ನು ವಿರಾಟ್ ಕೊಹ್ಲಿ, ಶುಭಮನ್ ಗಿಲ್, ಕೆಎಲ್ ರಾಹುಲ್, ರವೀಂದ್ರ ಜಡೇಜಾ, ನಿತೀಶ್ ಕುಮಾರ್ ರೆಡ್ಡಿ ಬೇಗನೆ ಔಟ್ ಆಗಿದ್ದು ತಂಡಕ್ಕೆ ಮುಳುವಾಗಿ ಪರಿಣಮಿಸಿತು.